ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು.
ಕಾಂತಾರ ಕನ್ನಡದ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಇದು ಕೂಡ ಒಂದು.
ಸರ್, ಮೊದಲನೇದಾಗಿ ಸರ್,
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಸಿನಿಮಾಗೋಸ್ಕರ ತುಂಬ ಜನ ಕಾಯ್ತಾಯಿದ್ರು. ಆದರೆ ಈ ರೀತಿಯ ಒಂದು ಸುಸಂದರ್ಭದಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ.
ಮತ್ತೆ
ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಸಣ್ಣ ಟ್ಯಾಕೀಸ್ನಲ್ಲಿ ಮೂರು ದಿನದ ಭರ್ಜರಿ ಪ್ರದರ್ಶನಕ್ಕೆ ಟಿಕೆಟ್ಗಳು ಬುಕ್ ಆಗಿದೆ ಅಂತ ಹೇಳಿದ್ರೆ ನೀವು ಊಹಿಸೋಕ್ಕೂ ಕೂಡ ಸಾಧ್ಯವಿಲ್ಲ.
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ಕಾಂತಾರ ಈ ಮಟ್ಟಿಗಿನ ಒಂದು ಕ್ರೇಜನ್ನು ಹುಟ್ಟಾಕಿದೆ. ಕೇವಲ ಕರ್ನಾಟಕದಲ್ಲಲ್ಲಂತೆ ದೇಶಾದ್ಯಂತ ಹಲವಾರು ದೇಶಗಳಲ್ಲಿ ಈ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡ್ತಾರೆ. ಒಟ್ಟು ಮೂವತ್ತ್ಮೂರು ದೇಶಗಳಲ್ಲಿ ಸಿನಿಮಾವನ್ನು ಬಿಡುಗಡೆ. ಈ ಒಂದು ಕಾಂತಾರ ಸಿನಿಮಾ ಒಟ್ಟು ಸಾವಿರದ ಐನೂರು ಸ್ಕ್ರೀನ್ಗಳಲ್ಲಿ ಬಿಡುಗಡೆಯಾಗಿದೆ. ಕರ್ನಾಟಕದಾದ್ಯಂತ ಮುನ್ನೂರೈವತ್ತಕ್ಕೂ ಹೆಚ್ಚು ಪ್ರದರ್ಶನವನ್ನು ಕಾಣ್ತಾ ಇದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಈ ದಸರಾ ಹಬ್ಬಕ್ಕೆ ಈ ಒಂದು ಸಿನಿಮಾ ಭರ್ಜರಿಯಾದ ಊಟ. ಏನಂತ ಹೇಳಿದ್ರೆ ಸಿನಿಮಾ ಪ್ರೇಕ್ಷಕರು ಈ ಒಂದು ಸಿನಿಮಾಗೋಸ್ಕರ ಪ್ರತಿ ಒಂದು ತಿಂಗಳು ಕಾಯ್ತಾ ಇದ್ರು, ಯಾವಾಗ ಇದರ ಅಪ್ಡೇಟ್ ಬರುತ್ತೆ ಏನಂತ ಹೇಳಿದ್ರೆ. ಈ ಸಿನಿಮಾದ ಒಂದಷ್ಟು ಪಾಯಿಂಟ್ಗಳನ್ನು ಹೇಳಿದ್ರೆ ನಟನೆಯಲ್ಲಿ ರಿಷಬ್ ಶೆಟ್ಟಿಯವರಾಗ್ಬೋದು, ಎಲ್ಲ ಎಲ್ಲ ಆಲ್ಮೋಸ್ಟ್ ಪ್ರತಿಯೊಂದು ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿದ್ದಾರೆ. ಇಲ್ಲೇನಂತ ಹೇಳಿದ್ರೆ ದೈವ ದಿವ್ಯ ದರ್ಶನ, ದೈವರ ಹಾಗೂ ಮನುಷ್ಯರ ನಡುವೆ ಇರುವಂತಹ ಸಂಬಂಧಗಳು, ದೈವದ ಆರಾಧನೆ, ಈ ಒಂದಷ್ಟು ಚಾಪ್ಟರ್ ಒನ್ನಲ್ಲಿ ಏನು ಹೇಳಿದ್ರಲ್ಲ ಅದನ್ನು ವಿಸ್ತರಣೆಯಾಗಿ ಹೇಳುವಂತಹ ಒಂದು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು.
ಚಾಪ್ ಭಾಗ ಒಂದನ್ನು ತೊಗೊಂಡೋದ್ರೆ ಸೊ ಸ್ಲೋಲಿ ಪ್ರತಿಯೊಂದು ಪಾತ್ರಗಳನ್ನು ನಿಮಗೆ ಪರಿಚಯಿಸ್ತಾ ಹೋಗುತ್ತೆ.
ಸರ್ ನಮಸ್ತೆ. ಸರ್ ನಮಸ್ತೆ. ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಒಂದು ಎತ್ತೋದಕ್ಕೇನೆ ಹಿಂದೆ ಮುಂದೆ
ಪಾತ್ರದಲ್ಲಿ ಈ ಒಬ್ಬ ಈ ಪಾತ್ರದವರು ಇವರು, ಈ ಈ ಒಂದು ಪರಿಚಯವನ್ನು ಮಾಡಿದ ನಂತರ ಇಂಟರ್ವೆಲ್ ಆದ ತಕ್ಷಣವೇ ಸಿನಿಮಾ ಒಂದು ಪೀಕಿಗೆ ಬರುತ್ತೆ.
ಸೌಜನ್ಯ ಅವ್ರ ಮನೆಗೆ ಮತ್ತೆ ಭೇಟಿ ಆಗಿದೆ.
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ.
ದೈವ ತನ್ನ ಒಳಗೊಕ್ಕು ಗರ್ಭದೊಳಗೆ ಟಚ್ ಮಾಡಿಸುವಂತಹ ಸಿನಿಮಾ ಕಾಂತಾರ.
ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ಸೊ ಈ ವೀಕೆಂಡ್ ಆಗ್ಬೋದು, ಕಂಟಿನ್ಯೂಸ್ ಆಗಿ ಮೂರು ದಿನ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ, ಪ್ರತಿಯೊಂದು ಕಡೆ ಸೋಲ್ಡ್ ಔಟ್ ಆಗಿದೆ ಅಂತ ಹೇಳಿದರೆ ಲೆಕ್ಕ ಹಾಕಿ ಈ ಒಂದು ಸಿನಿಮಾ ನಿಜವಾಗ್ಲೂ ಕನ್ನಡಿಗರಿಗೆ ಒಂದು ಹೆಮ್ಮೆ. ಭಾರತ ಸಿನಿಮಾ ರಂಗದಲ್ಲಿ ಈ ಒಂದು ಚರಿತ್ರೆಯ ಪುಟವನ್ನು ಸಿನಿಮಾ ಸೇರುತ್ತೆ. ಅತಿ ಬೇಗನೆ, ಅದರ ಅತಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ಕಂಪ್ಲೀಟ್ ಒಂದು ದಿನದ ಕಲೆಕ್ಷನ್ನ ಸಿನಿಮಾ ತಂಡ ನಿರ್ಮಾಪಕರು ಪ್ರಕಟಣೆ ಮಾಡ್ತಾರೆ. ನನ್ನ ಅನಿಸಿಕೆಯ ಪ್ರಕಾರ ಇವತ್ತು ಒಂದು ದಿನ, ನಾಳೆ ಹಂಡ್ರೆಡ್ ಕೋಟಿ ಏನು ಹಂಡ್ರೆಡ್ ಸಿ ಆರ್ ಏನಿರುತ್ತೆ ಈ ಕ್ಲಬ್ಬನ್ನು ಸೇರುವಂತಹ ಎಲ್ಲ ಲಕ್ಷಣವನ್ನು ಹೊಂದಿರುವಂತಹ ಒಂದು ಕನ್ನಡದ ಸಿನಿಮಾ ಅದು ಕಾಂತಾರ ಚಾಪ್ಟರ್ ಒನ್. ಈ ಎಲ್ಲ ಹೊರೆಯನ್ನು ಹೊತ್ಕೊಂಡಂತಹ ರಿಷಬ್ ಶೆಟ್ಟಿ ಅವ್ರಿಗೆ ನಾವು rating out of ten of ಟೆನ್ನೇ ಕೊಡಬೇಕು. ಯಾಕೆಂತೇಳಿದ್ರೆ ಈ ರೀತಿಯ ಒಂದು ಒಳ್ಳೆಯ ನಿರ್ದೇಶನವನ್ನು ಮಾಡಿ, ಜೊತೆಗೆ ನಟನೆಯಲ್ಲಿ ಒಬ್ಬ ಕನ್ನಡಕ್ಕೆ ಒಬ್ಬ ಭರವಸೆಯ ನಟನಾಗಿ ಈ ಒಂದು ಚಾಪ್ಟರ್ ಒನ್ನಲ್ಲಿ ನೋಡಿದ್ದೀವಿ.
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು.
ಸೊ ಇನ್ನು ಮುಂದೆ ಯಾವ ರೀತಿ ಇವರು ತಮ್ಮ ಸಿನಿಮಾ ರಂಗದ ಭವಿಷ್ಯವನ್ನು ಉಜ್ವಲವಾಗಿ ಬೆಳೆಸ್ಕೊಂಡು ಹೋಗ್ತಾರೆ ಅಂತ ಚಾಪ್ಟರ್ ಟೂಗೋಸ್ಕರ ವೆಯ್ಟ್ ಮಾಡೋಣ.
ಸರ್ ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಒಂದು ಎತ್ತೋದಕ್ಕೇನೆ ಹಿಂದೆ ಮುಂದೆ
ಮತ್ತು ಇವತ್ತಿನ ಕಲೆಕ್ಷನ್ ಅಪ್ಡೇಟನ್ನು ನಾನು ನಾಳೆ ಬೆಳಗ್ಗೆ ಅಥವಾ ಇವತ್ತು ಸಂಜೆ ಅಪ್ಡೇಟ್ ಮಾಡ್ತೀನಿ.
ಬೋರ್ ಟೈಗರ್ ಅವರಿಗೆ ಬೆಂಬಲಿಸೋದಕ್ಕೆ ಭೇಟಿ ಆಗಿದ್ದೀರಾ, ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಅಲ್ಲಿಗಂಟ ತಪ್ಪದೇ ನೋಡ್ತಾಯಿರಿ ಸಿನಿಮಾಧ್ಯಮ. ಧನ್ಯವಾದಗಳು.
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ, ಲೈವ್ ಹೋಗಿ, ಲೈವ್ ಹೋಗಿ, ಲೈವ್ ಹೋಗಿ.